Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಆಶಿಸ್ತೀನಿ. ಇವತ್ತಿನ pick a card reading topic already ಥಂಬ್ನೇಲಲ್ಲಿ ನೋಡಿರ್ತೀರ. ಟಾಪಿಕ್ ಬಂದು ಏಪ್ರಿಲ್ ತಿಂಗಳ ಭವಿಷ್ಯವಾಣಿಗಳು. ಅಂದರೆ ನಿಮ್ಮ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಪ್ರೀತಿ ಇರ್ಬೋದು, ಅಥವಾ ನಿಮ್ಮ ಕರಿಯರ್ ಇರ್ಬೋದು, ನಿಮ್ಮ ದುಡ್ಡು ಕಾಸು ಇರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಇದರ ಎಲ್ಲ ಪ್ರಿಡಿಕ್ಷನ್ಸ್ನ ತೊಗೊಂಡು ನಾನು ಇವತ್ತು ಬಂದಿದ್ದೀನಿ. 4 ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಕಾರ್ಡ್ಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡಿ. ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ ಕಾಮೆಂಟ್ ಹಾಗೂ ಡಿಸ್ಕ್ರಿಪ್ಷನಲ್ಲಿರುತ್ತೆ. So continue to watch guys. Okay, so let's get started. I hope ನೀವು ಕಾರ್ಡ್ಸ್ನ ಪಿಕ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫಸ್ಟ್ ಗ್ರೂಪ್ ಯಾರೆಲ್ಲ ಪಿಕ್ ಮಾಡಿದ್ದೀರಾ, ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಮೊದಲು ಎಲ್ಲ ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಆನಂತರ ನಿಮಗೆ ಓವರ್ ಆಲ್ ಮೀನಿಂಗ್ಸ್ ಆಫ್ the ಕಾರ್ಡ್ಸ್ನ ತಿಳಿಸ್ಕೊಡ್ತೀನಿ. ಸೊ ಇದು ನಿಮ್ಮ ಏಪ್ರಿಲ್ ಮಂತ್ನ ಪ್ರಿಡಿಕ್ಷನ್ ಆಗಿರುತ್ತೆ. ಮೊದಲನೇ ಕಾರ್ಡ್ ಬಂದು ಸೆವೆನ್ ಆಫ್ ವಾಂಡ್ಸ್ ಅಥವಾ ಸೆವೆನ್ ಆಫ್ ರಾಡ್ಸ್ ಅಂತ ಏನು ಹೇಳ್ತೀವಿ, ಆ ಕಾರ್ಡ್ ಬಂದಿದೆ. ಓಕೆ, ಹಾಗೆ ಎರಡನೇ ಕಾರ್ಡ್ ಬಂದು ರಿಕವರಿ ಅಂತ ಬರ್ತಾ ಇದೆ ಏಂಜಲ್ಸ್ ಕಡೆಯಿಂದ. ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಕಾರ್ಡ್ ಏನು ಅಂತ ನೋಡೋಣ. ಟ್ರಸ್ಟ್ ಅಂತ ಬರ್ತಿದೆ. This situation is calling for you to have faith ಅಂತ ಹೇಳ್ತಿದ್ದಾರೆ. ಹಾಗೆ ಬಾಬಾ ಕಡೆಯಿಂದ ಬರ್ತಿರುವಂಥ message abundance, you shall be blessed with abundance ಅಂತ ಹೇಳ್ತಿದ್ದಾರೆ. ಬ್ಯೂಟಿಫುಲ್, thank you ಬಾಬಾ. ಹಾಗೆ ಟೈಮ್ ಫ್ರೇಮ್ ರಿಲೇಟೆಡ್ ಕ್ವೆಶನ್ಸ್ಗೆ ಬರ್ತಿರುವಂಥ ಆನ್ಸರ್ ವಿತಿನ್ ಎ ವೀಕ್ ಅಂತ ಬರ್ತಿದೆ. All right, so group number 1 ಯಾರೆಲ್ಲ ಪಿಕ್ ಮಾಡಿದ್ದೀರಾ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ಮ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಡಿಫೆನ್ಸಿವ್ ಆಗಿರಬೇಕಾಗತ್ತೆ. ಅಂದರೆ ನಿಮ್ಮ ಪೊಸಿಷನ್ನ, ನಿಮ್ಮ ಜಾಗನ ನೀವು ಉಳಿಸ್ಕೊಳ್ಬೇಕಾಗತ್ತೆ, ನಿಮ್ಮ ಸ್ಟ್ಯಾಂಡನ್ನ ನೀವು ತಗೊಳ್ಬೇಕಾಗತ್ತೆ. ನೀವು ಯಾವ ವಿಷಯದಲ್ಲಿ ನಂಬ್ತಿರೋ ಅದನ್ನು ದೃಢವಾಗಿ ನಿರ್ಧಾರ ಮಾಡಿ you take a stand for it. ಹೌದು, ನಾನು ಯೋಚನೆ ಮಾಡುವ ರೀತಿ ಹೀಗೆ and I stand by it ಅಂತ ಏನಂತೀವಿ ಆ ರೀತಿ you have to take a stand for it. ಓಕೆನಾ? ಸೊ ಸುಮಾರು ಜನ ನಿಮ್ಮನ್ನ ಒಂದು ಅಟ್ಯಾಕ್ ಮಾಡುವಂಥ ಸಿಚುವೇಶನ್ ಇರ್ಬೋದು, not physically but I am telling verbally ಇರ್ಬೋದು. ಅಂದರೆ ಮಾತುಕತೆಯಲ್ಲಿ ನಿಮ್ಮ ಜೊತೆ ಆರ್ಗ್ಯೂ ಮಾಡೋದಿರ್ಬೋದು, ವರ್ಕ್ ಪ್ಲೇಸಲ್ಲಿ ಎಸ್ಪೆಷಲಿ ನಿಮ್ಮ ಜೂನಿಯರ್ಸ್ ಅಥವಾ ನಿಮ್ಮ ಸಬಾರ್ಡಿನೇಟ್ಸ್ ಅಂತ ಏನಿರ್ತಾರೆ ತುಂಬಾ ಆರ್ಗ್ಯೂ ಮಾಡ್ತಾರೆ ಅಥವಾ ನಿಮ್ಮನ್ನ ಕೆಳಗೆ ಹಾಕಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೀವು ಏನನ್ನ ನಂಬ್ತಿರೋ ಅಥವಾ ನಿಮ್ಗೆ ಏನು ಸರಿ ಅನಿಸುತ್ತೋ ಅದನ್ನು ಮಾಡಬೇಕಾಗತ್ತೆ. ಈವನ್ ಫ್ಯಾಮಿಲಿ ವೈಸಲ್ಲೂ ಅಷ್ಟೇ, ಕೆಲವರು ನಿಮ್ಮ ಜೊತೆ ಅನ್ನೆಸೆಸರಿಯಾಗಿ ಆರ್ಗ್ಯೂ ಮಾಡ್ಬೋದು, ಜಗಳಗಳನ್ನ ಶುರು ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಬಟ್ ನೀವು ಸ್ವಲ್ಪ ಪೇಷನ್ಸ್ ಆಗಿರಬೇಕಾಗತ್ತೆ. ಲವ್ ರಿಲೇಟೆಡ್ ಯಾರೆಲ್ಲ ಸಿಂಗಲ್ಸ್ ಆಗಿದ್ದೀರಾ ನಿಮಗೂ ಅಷ್ಟೇ, ಅಥವಾ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಅಷ್ಟೇ, ಕೆಲವೊಂದು ನಿಮ್ಮ ಒಂದು ಏನು ಹೇಳ್ತಾರೆ ಟ್ರೂ ನೇಚರ್ ನಿಮ್ದು ಏನಿರುತ್ತೆ, ಟ್ರೂ ಕ್ಯಾರೆಕ್ಟರ್ ಏನಿರುತ್ತೆ ಅದನ್ನು ಕ್ವೆಶ್ಚನ್ ಮಾಡುವ ಕೆಲವು ಸನ್ನಿವೇಶಗಳಿರ್ಬೋದು ಅಥವಾ ವ್ಯಕ್ತಿಗಳು ನಿಮ್ಮ ಲೈಫಲ್ಲಿ ಬರುವಂಥ ಚಾನ್ಸಸ್ ಈ ಏಪ್ರಿಲ್ ಮಂತಲ್ಲಿ ಜಾಸ್ತಿ ಇರುತ್ತೆ. See, that is the best part about these predictions. ಯಾಕಂದರೆ ನೀವು ಮೆಂಟಲಿ ಪ್ರಿಪೇರ್ ಆಗಿಬಿಡ್ಬೋದು. ಸೊ ಆ ರೀತಿ ಜನಗಳು ನಿಮ್ಮ ಹತ್ರ ಬಂದಾಗ, ಆ ಸಿಚುವೇಶನ್ ಬಂದಾಗ just calm and composed ಆಗಿ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡಿ. ಹೆಲ್ತ್ ವೈಸ್ ಕೂಡ ಅಷ್ಟೇ, ಕೆಲವೊಂದು ಹಳೆ ಒಂದು ಏನು ಹೇಳ್ತಾರೆ ಕಂಡೀಷನ್ಸ್ ಇರ್ಬೋದು, ಮತ್ತೆ ರೀಸರ್ಫೇಸ್ ಆಗ್ಬೋದು. ಬಟ್ ನಿಮ್ಗೆ ಆಲ್ರೆಡಿ ಗೊತ್ತು ಅದನ್ನು ಹೇಗೆ ಡೀಲ್ ಮಾಡಬೇಕು ಅಂತ. ಸೊ ನೀವು ಆ ಸೆವೆನ್ ಆಫ್ ವಾಂಡ್ಸ್ ಕಾರ್ಡ್ ನೋಡಿದ್ರೆ ನೋಡ್ಬೋದು, ಒಂದು ವ್ಯಕ್ತಿನೂ ಅಷ್ಟು ಸಿಕ್ಸ್ ಪೀಪಲ್ನ ಏನೋ ಲೈಕ್ ಡಿಫೆಂಡ್ ಮಾಡ್ತಾರೆ. ಸೊ ಆ ರೀತಿಯಾದ ಒಂದು ಡಿಫೆನ್ಸಿವ್ ಸಿಚುವೇಶನ್ ಏಪ್ರಿಲಲ್ಲಿ ಬರುತ್ತೆ, but you are prepared for it. ಇಲ್ಲಿ ಬಾಬಾ ಕಡೆಯಿಂದ ಬರ್ತಿದೆ ಅಬಂಡೆನ್ಸ್. ಸಿ, ಯಾರದೇ ಲೈಫಲ್ಲಾದರೂ ಯಾವುದೇ ಒಂದು ಜೀವನದಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇಲ್ಲದೆ ಏನೋ ಸ್ಟ್ರೇಟ್ ಲೈನಲ್ಲಿ ಲೈಫ್ ನಡೆಯೋಕ್ಕಾಗೋದೇ ಇಲ್ಲ. ಸೊ ಕೆಲವೊಂದು ಸತಿ ಅಪ್ಸ್, ಕೆಲವೊಂದು ಸತಿ ಡೌನ್ಸ್, ಈ ರೀತಿಯಾದ ಒಂದು ರೋಲರ್ ಕೋಸ್ಟರ್ ರೈಡ್ನ ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಲವ್ ರಿಲೇಟೆಡಲ್ಲಿ ಏನೋ ಲೈಕ್ ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ನಂಬಿಕೆ ಇರಲಿ ದಟ್ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ರಿಲೇಷನ್ಶಿಪ್ ವರ್ಕೌಟ್ ಆಗುತ್ತೆ ಅಂತ. ನಾನು ಹೇಳ್ದಂಗೆ ಟೈಮ್ ಆ್ಯಸ್ ಆಫ್ ನಾವು ಸ್ವಲ್ಪ ಮೇಲೆ ಕೆಳಗೆ ಹೋಗ್ತಿರೋದ್ರಿಂದ ನಿಮ್ಗೆ ಕೆಲವು ಎಲ್ಲೋ ಒಂದು ಫ್ರಸ್ಟ್ರೇಷನ್, ಇರಿಟೇಷನ್ ಆಗ್ಬೋದು, but hang in there, like ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ರಿಕವರಿ ಅನ್ನೋ ಕಾರ್ಡ್ ಕೂಡ ಬಂದಿದೆ. ಸೊ ಯೋಚನೆ ಮಾಡುವಂಥ ಅಗತ್ಯ ಇಲ್ಲ, everything will be sorted. And ನೀವೇನಾದರೂ ಕೆಲಸಕ್ಕೆ ಕಾಯ್ತಿದ್ರೆ ಈ ಕೆಲಸ ಯಾವಾಗ ಆಗುತ್ತೆ ಅಥವಾ ಏನಿದ್ರ ರಿಸಲ್ಟ್ ಅಂದರೆ ವಿತಿನ್ ಅ ವೀಕ್ ನಿಮ್ಗೆ ಇದಕ್ಕೊಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬಾ ಜನರಲ್ ಆಗಿ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪಿಂಗ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, so thank you so much. ನಾವು will move on to group number 2. So group 2 ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ, ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡ್ಕೊಳ್ಳೋಣ, ಆನಂತರ ಓವರಾಲ್ ಮೀನಿಂಗ್ ಏನು ಅಂತ ತಿಳಿಸ್ಕೊಡ್ತೀನಿ. ಓಕೆ, ಸೊ ಗ್ರೂಪ್ 2 ನಿಮ್ಮ ಮೊದಲನೇ ಕಾರ್ಡ್ ಇಲ್ಲಿ ಬರ್ತಿರೋದು ಟ್ಯಾರೋದಲ್ಲಿ the lovers card ಬರ್ತಿದೆ, ಬ್ಯೂಟಿಫುಲ್. ಹಾಗೆ ಎರಡನೇ ಕಾರ್ಡ್ ಬರ್ತಿರೋದು it's up to you ಅಂತ ಹೇಳ್ತಿದ್ದಾರೆ ಏಂಜಲ್ಸ್. ಹಾಗೆ ಮೂರನೇ ಕಾರ್ಡ್ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಕಾರ್ಡ್ ಏನು ಅಂತ ನೋಡೋಣ. Keep an open mind, your soulmate may differ from your usual type and expectations ಅಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಬಾಬಾ ಕಡೆಯಿಂದ ಬರ್ತಿರೋದು transformation, invite Baba into your heart and home ಅಂತ ಬರ್ತಿದೆ. ಕೊನೆಯದಾಗಿ ಇಲ್ಲಿ time frame related within 3 months ಅಂತ ಹೇಳ್ತಿದ್ದಾರೆ. All right, so let's see ಇದರ ಓವರಾಲ್ ಮೀನಿಂಗ್ ನಿಮ್ಮ ಏಪ್ರಿಲ್ ಮಂತ್ ಹೇಗಿರುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಇಲ್ಲಿ ಬಂದಿರುವಂಥ ಮೊದಲನೇ ಕಾರ್ಡೇ ಬ್ಯಾಲೆನ್ಸ್ ಬಗ್ಗೆ ಮಾತಾಡುತ್ತೆ. ನಿಮ್ಮ ಲೈಫ್ ಏಪ್ರಿಲ್ ತಿಂಗಳಲ್ಲಿ ತುಂಬಾ ಬ್ಯಾಲೆನ್ಸ್ಡ್ ಆಗಿರುತ್ತೆ. ನಿಮ್ಮ ಫೆಮಿನಿನ್ ಎನರ್ಜಿ, ಮ್ಯಾಸ್ಕ್ಯುಲನ್ ಎನರ್ಜಿ ಅಥವಾ ಯಿಂಗ್ ಆ್ಯಂಡ್ ಯಾಂಗ್ ಎನರ್ಜಿ ಅಂತ ಏನು ಹೇಳ್ತೀವಿ, ತುಂಬಾ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗೆ ಲವ್ ರಿಲೇಟೆಡ್ ತುಂಬಾ ಸ್ಟ್ರಾಂಗ್ ಆಗಿ ಮೆಸೇಜ್ ಬರ್ತಾ ಇದೆ ದಟ್ ಯಾರೆಲ್ಲ ಸಿಂಗಲ್ ಇದ್ದೀರಾ, ನೀವು ಒಂದು ಹೊಸ ಪಾರ್ಟ್ನರ್ನ ಹುಡ್ಕೊಳ್ಳುವಂಥ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಅದು ಅರೇಂಜ್ ಆಗಿರ್ಬೋದು ಅಥವಾ ಲವ್ ಮ್ಯಾರೇಜ್ ಆಗಿರ್ಬೋದು, ಬಟ್ ನಿಮ್ಮ ಪಾರ್ಟ್ನರ್ ಸಿಗುವಂಥ ಟೈಮ್ ಇದಾಗಿರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಇದು ಯಾರೆಲ್ಲ ಸಿಂಗಲ್ ಇದ್ದು ನೀವೇನಾದರೂ ಅರೇಂಜ್ ಅಥವಾ ಕಮಿಟೆಡ್ ಅರೇಂಜ್ ಅಥವಾ ಸಾರಿ ಲವ್ ರಿಲೇಟೆಡ್ ಹೋದ್ರೂ ನಿಮ್ಮ ಪಾರ್ಟ್ನರ್ ನಿಮ್ಮ ಯೂಶುವಲ್ ಎಕ್ಸ್ಪೆಕ್ಟೇಷನ್ ಅಥವಾ ಯೂಶುವಲ್ ಟೈಪ್ಗಿಂತ ಡಿಫ್ರೆಂಟ್ ಆಗಿರ್ತಾರೆ. ನಿಮಗೆ ಶಾಕ್ ಆಗುತ್ತೆ, ಅರೆ ಈ ರೀತಿಯಾದ ಒಂದು ಪಾರ್ಟ್ನರ್ ನಾನು ಇಷ್ಟಪಡ್ತಿದ್ದೀನ, this is not my usual type, but still you are getting attracted to that person. ಆ ರೀತಿಯಾದ ಒಂದು ಬದಲಾವಣೆ ನಿಮ್ಮಲ್ಲೇ ಕಾಣಿಸುತ್ತೆ. But it is for your highest good. ನಿಮಗೆ ಅನ್ಸ್ಬೋದು, ಅರೆ ಇವ್ರು ನನ್ನ ಯೂಶುವಲ್ ಟೈಪ್ ಅಲ್ಲ, ನನಗೆ ಈ ರೀತಿಯಾದ ವ್ಯಕ್ತಿ ಇಷ್ಟ ಇರ್ತಿರ್ಲಿಲ್ವಲ್ಲ ಮುಂಚೆ ಅಂತ. ಬಟ್ ಫಾರ್ ಸಮ್ ರೀಸನ್ ಒಂದು ಅಟ್ರಾಕ್ಷನ್, ಒಂದು ಫಿಸಿಕಲ್ ಅಟ್ರಾಕ್ಷನ್ ಇರ್ಬೋದು, ಒಂದು ಕೆಮಿಸ್ಟ್ರಿ ನಿಮ್ಮಿಬ್ಬರ ಮಧ್ಯದಲ್ಲಿ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಸೊ ಏನಾದರೂ ಅರೇಂಜ್ ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಡೆಫಿನೆಟ್ಲಿ ಏಪ್ರಿಲ್ ತಿಂಗಳಲ್ಲಿ ಆದಷ್ಟು ಜಾಸ್ತಿ ಪ್ರಪೋಸಲ್ಸ್ನ ನೋಡುವಂಥ ಲೈಕ್ ಥಾಟ್ಸ್ ಇಟ್ಕೊಳ್ಳಿ. ಯಾಕಂದರೆ ಕ್ಲಿಕ್ ಆಗುವಂಥ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಆ decision totally up to you. Universe ಕೂಡ ಹೇಳ್ತಿದೆ, ಈ ತಿಂಗಳು ತುಂಬಾ ಬ್ಯಾಲೆನ್ಸ್ಡ್ ಆಗಿರೋದ್ರಿಂದ ಲೈಕ್ ಎಲ್ಲ ರೀತಿಯಾದ ಡೆಸಿಷನ್ನ ನೀವು ಏನೇ ತೊಗೊಂಡ್ರು ಯೋಚನೆ ಮಾಡಿ ತೊಗೊಳ್ತೀರಾ ಅಂತ ತುಂಬಾ ಅದು ಫೇವರ್ಫುಲ್ ಆಗಿರುತ್ತೆ ನಿಮ್ಮ ಕಡೆ, ಅದು ಸಕ್ಸಸ್ನ ನಿಮಗೆ ತಂದ್ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಯಾರೆಲ್ಲ ಕೆಲಸ ವಿಚಾರದಲ್ಲಿ, ಅಂದರೆ ನೀವೇನಾದರೂ ಪಾರ್ಟ್ನರ್ಶಿಪ್ ರಿಲೇಟೆಡ್ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ now is the right time. ನಿಮಗೆ ಪಾರ್ಟ್ನರ್ಶಿಪ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ. ಇದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದು, ಇನ್ಫ್ಯಾಕ್ಟ್ ಸ್ಟಾರ್ಟ್ ಕೂಡ ಮಾಡ್ಬೋದು ಬಿಸ್ನೆಸ್ ರಿಲೇಟೆಡ್. ಓಕೆ, ಫಿನಾನ್ಸ್ ರಿಲೇಟೆಡಲ್ಲೂ ಅಷ್ಟೇ ತುಂಬಾ ಪಾಸಿಟಿವ್ ಅಬಂಡೆನ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ ಅಂತ ಬರ್ತಿದೆ. ಬೇರೆ ಯಾವುದೇ ರೀತಿಯಾದ ಚಿಕ್ಕ ಪುಟ್ಟ ಯೋಚನೆಗಳಿಗೆ ಬಾಬಾ ಹೇಳ್ತಿದ್ದಾರೆ, ಜಸ್ಟ್ ಲೈಕ್ ದೇವರಲ್ಲಿ ನಂಬಿಕೆ ಇಡಿ. ನೀವು ನಂಬುವಂಥ ಗುರುಗಳಿರ್ಬೋದು, ದೇವ್ರನ್ನ ನೀವು ಪ್ರೇ ಮಾಡಿಕೊಂಡು ಲೈಕ್ ಆ ಕಷ್ಟಗಳನ್ನ ಹೇಳ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಗೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಏಪ್ರಿಲ್ ಮಂತ್ ಗ್ರೂಪ್ 2 ಅವರಿಗೆ ತುಂಬಾ ಆಸ್ಪೀಷಿಯಸ್ ಅಥವಾ ಬ್ಲೆಸ್ಡ್ ಆಗಿದೆ ಅಂತ ಹೇಳಬಹುದು. ನೀವೇನಾದರೂ ಕೆಲಸಗಳಿಗೆ, ಕೆಲವು ಕೆಲಸಗಳು ಆಗುತ್ತೋ, ಎಷ್ಟು ದಿನ ತಗೊಳ್ಳುತ್ತೆ ಅಂದರೆ ಟೈಮ್ ಫ್ರೇಮ್ ಪ್ರಕಾರ ಇಲ್ಲಿ ಬರ್ತಿರೋದು ವಿತಿನ್ 3 ಮಂತ್ಸ್ ಇದು ನಿಮ್ಮ ಕೆಲಸ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗುತ್ತೆ ಅಂತ ಬರ್ತಾ ಇದೆ. ವಿತೌಟ್ ಎನಿ ಆಬ್ಸ್ಟಿಕಲ್ಸ್ ಅಥವಾ ಹರ್ಡಲ್ಸ್ ಇಲ್ದೇ, ಏನೇ ತೊಂದರೆಗಳಿಲ್ದೇ ಆರಾಮಾಗಿ ಕೆಲಸಗಳು ಮುಗಿಯತ್ತೆ 3 ತಿಂಗಳು ಒಳಗಡೆ ಅಂತ ಬರ್ತಿದೆ. ಓಕೆನಾ? ಆ್ಯಂಡ್ ಹೆಲ್ತ್ ರಿಲೇಟೆಡು ಅಷ್ಟೇ, ಏನಾದರೂ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ ಬಂದರೆ ದಯವಿಟ್ಟು ಅದನ್ನು ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಅಥವಾ ನೀವು ಯಾರನ್ನ ನಂಬ್ತೀರಾ ನಿಮ್ಮ ಲವ್ಡ್ ಒನ್ಸ್ ಜೊತೆಗೆ ಹಂಚ್ಕೊಳ್ಳಿ, ಅದಕ್ಕೊಂದು ಪರಿಹಾರ ಕೊಟ್ಟೇ ಕೊಡ್ತಾರೆ. ಅದರ್ವೈಸ್ ಜನರಲ್ ಆಗಿ ಹೇಳಬೇಕಂದ್ರೆ ಗ್ರೂಪ್ ನಂಬರ್ 2 ಅವರಿಗೆ ನಿಮ್ಮ ಏಪ್ರಿಲ್ ತಿಂಗಳು ತುಂಬಾ ಚೆನ್ನಾಗಿದೆ. ಯಾವ್ದಾದ್ರು ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಅಥವಾ ಹೊಸ ಪ್ರಾಜೆಕ್ಟ್ನ ಶುರು ಮಾಡಬೇಕು ಅಂತಿದ್ರೆ ದಯವಿಟ್ಟು ಈ ತಿಂಗಳಲ್ಲಿ ಶುರು ಮಾಡಿ. And one thing, even business related ನಾನು ಏನು ಹೇಳ್ತಿದ್ದೆ ಪಾರ್ಟ್ನರ್ಶಿಪ್ ಅಂತ, ನೀವು ತಗೊಳ್ಬೇಕಾಗಿರುವಂಥ ಒಂದು ಪ್ರಿಕಾಷನ್ಸ್ನ ತಗೊಳ್ಳಿ. ಅಂದರೆ ಅಗ್ರಿಮೆಂಟ್ ಇರ್ಬೋದು, ಇನ್ನೊಂದಿರ್ಬೋದು, ಅದನ್ನೆಲ್ಲ ಲೀಗಲಾಗೆ ಮಾಡ್ಕೊಳ್ಳಿ. ಜಸ್ಟ್ ಬಾಯ್ ಮಾತಲ್ಲೇ ಹೇಳಿ ಮುಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಓಕೆನಾ? ಅದು ಒಂದು ಕಾಷನ್. ಸೊ ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಗ್ರೂಪ್ ನಂಬರ್ 3 ಕಡೆ ಹೋಗೋಣ. ಯಾರೆಲ್ಲ ಗ್ರೂಪ್ 3 ಸೆಲೆಕ್ಟ್ ಮಾಡ್ಕೊಂಡಿದ್ರ ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಸೊ ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಅನಂತರ ನಾನು ನಿಮಗೆ ಓವರಾಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಬರ್ತಿರುವಂಥ ಮೊದಲನೇ ಟ್ಯಾರೋ ಕಾರ್ಡ್ ಗ್ರೂಪ್ ನಂಬರ್ 3ಗೆ ಏನು ಅಂತ ನೋಡೋಣ. ಸೊ ರಿವರ್ಸಲ್ಲಿ ಬಂದಿದೆ, 2 ಆಫ್ ಸ್ವೋರ್ಡ್ಸ್ ರಿವರ್ಸಲ್ಲಿ ಬಂದಿದೆ. ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, 2 ಆಫ್ ಸ್ವೋರ್ಡ್ಸ್. ಸೊ ಇದು ನಿಮಗೆ ರಿವರ್ಸಲ್ಲಿ ಬಂದಿದೆ. ಓಕೆ, ಹಾಗೆ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ message ask for help from others ಅಂತ ಬರ್ತಿದೆ. ಓಕೆ, ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ separation, time apart from your partner is on the horizon ಅಂತ ಬರ್ತಿದೆ. ಹಾಗೆ ಬಾಬಾ ಕಡೆಯಿಂದ ಬರ್ತಿರುವಂಥ card synthesis, all true spiritual paths lead to God ಅಂತ ಬರ್ತಿದೆ. ಹಾಗೆ ಟೈಮ್ ಫ್ರೇಮ್ ರಿಲೇಟೆಡ್ ಇಲ್ಲಿ ಬರ್ತಿರುವಂಥ ಆನ್ಸರ್ ಕಮಿಂಗ್ ಥರ್ಸ್ಡೇ ಅಂತ ಹೇಳ್ತಿದ್ದಾರೆ. ಆಲ್ ರೈಟ್, ಸೊ ಲೆಟ್ಸ್ ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ ಫಾರ್ ಗ್ರೂಪ್ 3. ಸೊ ಗ್ರೂಪ್ 3, ನಿಮ್ಮ ಏಪ್ರಿಲ್ ಮಂತ್ ಬಂದು ಸ್ವಲ್ಪ ಏನೋ ಲೈಕ್ ಒಂದು ಆ್ಯಂಗ್ಸೈಟಿ ಇರ್ಬೋದು, ಸ್ಟ್ರೆಸ್ ಅಂತ ಹೇಳಲ್ಲ, ನಿಮ್ಮ ಲೈಕ್ ಚಿಕ್ಕ ಪ್ರಾಬ್ಲಮೇ ತುಂಬ ಯೋಚನೆ ಮಾಡಿ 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 ಅದನ್ನು ದೊಡ್ಡದಾಗಿ ಯೋಚನೆ ಮಾಡ್ತಿರ್ತೀರ. ಯಾಕಂದರೆ ಟೂ ಆಫ್ ಸ್ವೋರ್ಡ್ಸ್ ರಿವರ್ಸಲ್ಲಿ ಬಂದಿದೆ, ಓಕೆನಾ? ಸೊ ಒಂದು ಅಲ್ಲಿ ನೋಡ್ಬೋದು ನೀವು, ಬ್ಲೈಂಡ್ ಫೋಲ್ಡ್ ಆಗಿದೆ ಆ ಕಾರ್ಡ್ ಅಲ್ಲಿ ಇರುವಂಥ ವ್ಯಕ್ತಿ. ಹಾಗೆ ಸ್ವೋರ್ಡ್ಸ್ ಯಾವಾಗಲೂ ಮೆಂಟ್ಯಾಲಿಟಿ, ನಮ್ಮ ಒಂದು ಮೈಂಡ್ ಸೆಟ್ ಬಗ್ಗೆ ಮಾತಾಡುತ್ತೆ. ಸೊ ರಿವರ್ಸಲ್ಲಿ ಬಂದಾಗ some sort of like mentally ತುಂಬಾ ಸ್ಟ್ರೆಸ್ ತೊಗೊಳ್ತಾ ಇದ್ರ, ತುಂಬಾ ಯೋಚನೆ ಮಾಡ್ತಿದ್ರ, ಕೆಲವೊಂದು ವಿಷಯಗಳನ್ನ ಅವಶ್ಯಕತೆ ಮೀರಿ, ಅಳತೆ ಮೀರಿ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆ ಕೆಡಿಸ್ಕೊತಿದ್ದೀರಾ ಅಂತ ಬರ್ತಿದೆ. ಸೊ ಬೆಸ್ಟ್ ಪಾರ್ಟ್ ಏನಂದರೆ ನಿಮಗೆ ಇವಾಗ ಗೊತ್ತಾಗಿದೆ ನಿಮ್ಮ ಏಪ್ರಿಲ್ ಮಂತ್ ಹೇಗಿರುತ್ತೆ ಅಂತ. ಸೊ ಅನ್ನೆಸೆಸರಿ ಥಿಂಕಿಂಗ್ ಮಾಡ್ಲಿಕ್ಕೆ ಹೋಗಬೇಡಿ. Any time you catch yourself overthinking, cut short it. So ನಿಮಗೆ ಅನಿಸುತ್ತೆ, ಹೌದಲ್ವಾ, ಓವರ್ ಥಿಂಕ್ ಮಾಡ್ತಿದ್ದೀನಿ, ಇದೇ ಪ್ರಿಡಿಕ್ಷನ್ಸಲ್ಲೂ ಬಂದಿತ್ತು, so let me stop it, ಈ ಪ್ರಾಬ್ಲಮ್ ಅಷ್ಟು ದೊಡ್ಡದಲ್ಲ, ನಾನೇ ಇದನ್ನು ಜಾಸ್ತಿ ಯೋಚನೆ ಮಾಡಿ ಪ್ರಾಬ್ಲಮ್ ಅಂತ ಅಂದ್ಕೊಳ್ತಾ ಇದ್ದೀನಿ ಅಂತ ನೀವು ಕಟ್ ಡೌನ್ ಮಾಡ್ಕೊಳ್ಬೋದು, ಓಕೆನಾ? And definitely ask for help from others. ಒಬ್ಬರೇ ಎಲ್ಲನೂ ಸಾಲ್ವ್ ಮಾಡಿಬಿಡ್ತೀನಿ, ನಾನು ಒಬ್ಬನೇ ಇದನ್ನೆಲ್ಲ ಡೀಲ್ ಮಾಡಿಬಿಡ್ತೀನಿ ಅಂದರೆ ಅದು ಮೂರ್ಖತನ ಅಲ್ಲ, practically impossible. Sometimes help ಕೇಳೋದ್ರಿಂದ ನಾವು ಚಿಕ್ಕವರಾಗಲ್ಲ ಅಥವಾ ನಾವು ವೀಕ್ ಅಂತ ಅನ್ನಿಸ್ಕೊಳ್ಳಲ್ಲ. That is the right and the best thing to do. So please don't hesitate. ಈ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಎನಿ ಟೈಮ್ ನಿಮಗೆ ಒಂದು ಹೆಲ್ಪ್ ಬೇಕು ಅಥವಾ ಯಾರ ಹತ್ರನಾದ್ರು ಶೇರ್ ಮಾಡ್ಕೊಳ್ಬೇಕಂದ್ರೆ do not hesitate, just go for it. ಅದನ್ನು ಶೇರ್ ಮಾಡ್ಕೊಳ್ಳಿ, ಅವ್ರ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಎಷ್ಟೋ ನಿಮಗೆ ಅನಿಸುತ್ತೆ ಅದನ್ನು ನೀವು ಮಾತಾಡಿದಾಗ, ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಂಡಾಗ ನಿಮ್ಗೆ ಅನ್ಸತ್ತೆ, ಅರೆ ಹೌದಲ್ವಾ, ಏನೋ ಇಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲ, ಮೇ ಬಿ ನಾನು ಇದಕ್ಕೊಂದು ಸೊಲ್ಯೂಷನ್ ಹುಡ್ಕೊಳ್ಬೋದು ಅಂತ. ಆ್ಯಂಡ್ ಯಾರೆಲ್ಲ ಒಂದು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ದರು, ಆಲ್ರೆಡಿ ನೀವು ಪ್ರಾಬ್ಲಮ್ಸಲ್ಲಿ ಇದ್ರಿ ಈ ರಿಲೇಷನ್ಶಿಪ್ಪಲ್ಲಿ, ಫೈನಲಿ ಒಂದು ಬ್ರೇಕ್ ತೊಗೊಳ್ತಿದ್ರ, ಸುಮಾರು ಸುಳ್ಳುಗಳು ಅಥವಾ ಏನವರು ಮುಚ್ಚಿಟ್ಟಿದ್ರು ವಿಷಯಗಳು ಹೊರಗೆ ಬರುವಂಥ ಚಾನ್ಸಸ್ ಇದೆ. Like lies will be exposed ಅಂತ ಬರುತ್ತೆ. Any time two of swords reversal ಬಂದಾಗ ಬ್ಲೈಂಡ್ ಫೋಲ್ಡ್ ಆಚೆ ಬರುತ್ತೆ. ಸೊ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಅರೆ ಇಷ್ಟು ದಿನ ಎಲ್ಲರೂ ಹೇಳ್ತಿದ್ರು ಏನೋ ಇಲ್ಲೊಂದು ಪ್ರಾಬ್ಲಮ್ ಇದೆ ಅಂತ, ನಾವು I can clearly see it, ನಾವು I know why this was happening, ಅಥವಾ ಈ ತೊಂದರೆಗಳೆಲ್ಲ ಏನಕ್ಕೆ ಆಗ್ತಿತ್ತು ಅಂತ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಸಪ್ರೇಷನ್ ಅನ್ನೋದು ಕಾರ್ಡ್ಸಲ್ಲಿದೆ. ಸೊ ನೀವು ನಿಮ್ಮ ಪಾರ್ಟ್ನರ್ ಸ್ವಲ್ಪ ದೂರ ಆಗಿರ್ತೀರಾ. ಆ್ಯಂಡ್ ಯೋಚನೆ ಮಾಡಿ, ಈ ರಿಲೇಷನ್ಶಿಪ್ ಬೇಕೇ ಬೇಕು ಅಂದರೆ ಕಂಟಿನ್ಯೂ ಮಾಡಿ, ಇಲ್ಲ ಇದರಲ್ಲಿ ಸುಮಾರು ಏನೋ ರೆಡ್ ಫ್ಲಾಗ್ಸ್ ಇದೆ ಅಂದರೆ ಬೆಟರ್ ಟು ಮೂವ್ ಆನ್ ಅಂತ ಹೇಳ್ತೀನಿ. ಹಾಗೆ ಸಿಂಗಲ್ಸ್ ಯಾರೆಲ್ಲ ಇದ್ದೀರಾ, ಎಲ್ಲೋ ನಿಮ್ಗೊಂದು ಭಯ ಇರುತ್ತೆ, ಇನ್ನೂ ಒಂದು ಆ್ಯಂಗ್ಸೈಟಿ ಇದೆ ಡೇಟಿಂಗ್ನ ಸ್ಟಾರ್ಟ್ ಮಾಡಲಿಕ್ಕೆ. ಸೊ ಸ್ಟಾರ್ಟ್ ಸ್ಲೋ, ತುಂಬಾ ಓವರ್ವೆಲ್ಮ್ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಎಕ್ಸಾಸ್ಟ್ ಆಗಬೇಡಿ. ಚಿಕ್ಕದಾಗಿ ಟೆಕ್ಸ್ಟ್ ಮೆಸೇಜಸಲ್ಲಿರ್ಬೋದು, ಫೋನ್ ಕಾಲ್ಸಲ್ಲಿರ್ಬೋದು, ಕ್ಯಾಶುವಲ್ ಡೇಟಿಂಗ್ ಶುರು ಮಾಡಿ ನಿಧಾನಕ್ಕೆ. And once you get that confidence, ನಿಮಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂದು ಓಕೆ ಅನ್ನಿಸ್ದಾಗ you can move on ಅಂತ ಹೇಳ್ತಿದ್ದಾರೆ. ಹಾಗೆ ಕೆಲವೊಂದು ವಿಷಯಗಳು ನಿಮಗೆ ಈ ಥರ್ಸ್ಡೇ, ನೆಕ್ಸ್ಟ್ ಥರ್ಸ್ಡೇ ಒಳಗಡೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಬಾಬಾ ಹೇಳ್ತಿದ್ದಾರೆ, ದೇವರಲ್ಲಿ ಒಂದು ಸ್ವಲ್ಪ ನಂಬಿಕೆ ಇಡಿ, ಆಗೋದೆಲ್ಲ ಒಳ್ಳೇದಕ್ಕೆ, ನಥಿಂಗ್ ಟು ವರಿ ಅಂತ ಹೇಳ್ತಿದ್ದಾರೆ. ಆಲ್ ರೈಟ್, ಸೊ ಗ್ರೂಪ್ 3 ಅದು ನಿಮ್ಮ ಮೆಸೇಜ್ ಆಗಿತ್ತು. ತುಂಬಾ ಜನರಲ್ ಆಗಿ ಹೇಳಿದ್ದೀನಿ. ಪರ್ಸನಲ್ ರೀಡಿಂಗ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಲ್ ರೈಟ್, ಸೊ ಗ್ರೂಪ್ 4 ಕಡೆ ಹೋಗೋಣ. ಯಾರೆಲ್ಲ ಗ್ರೂಪ್ 4 ಪಿಕ್ ಮಾಡಿದ್ರೋ ಈ ರೀಡಿಂಗ್ ನಿಮ್ಗಾಗಿರುತ್ತೆ. ಇದು ನಾನು ಕೂಡ ಪಿಕ್ ಮಾಡಿರುವಂಥ ಗ್ರೂಪ್ 4.
ಸೊ ಫಸ್ಟ್ ಕಾರ್ಡ್ಸ್ ರಿವೀಲ್ ಮಾಡ್ಕೊಂಡು ಆನಂತರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳಿಸ್ಕೊಡ್ತೀನಿ. ಬರ್ತಿರುವಂಥ ಮೊದಲನೇ ಕಾರ್ಡ್ ಜಸ್ಟಿಸ್ ಕಾರ್ಡ್ ಬರ್ತಿದೆ ಅಪ್ರೈಟ್ ಪೊಸಿಷನಲ್ಲಿ. ಓಕೆ, ಹಾಗೆ ಎರಡನೇ ಕಾರ್ಡ್ ಬರ್ತಿರೋದು ಲುಕ್ ಫಾರ್ ಅ ಸೈನ್ ಅಂತ ಹೇಳ್ತಿದ್ದಾರೆ. ಓಕೆ, ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ card religious factors, your love life is influenced by your religious upbringing and spiritual paths ಅಂತ ಹೇಳ್ತಿದ್ದಾರೆ. ಹಾಗೆ ಬಾಬಾ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಫೇತ್ ಅಂತ ಹೇಳ್ತಿದ್ದಾರೆ. Have faith, Shraddha above everything else. ಹಾಗೆ ಟೈಮ್ ಫ್ರೇಮಲ್ಲಿ ಬರ್ತಿರೋದು ವಿತಿನ್ the Moon cycle ಅಂತ ಬರ್ತಿದೆ. Very nice, thank you so much angels. So let's ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಗ್ರೂಪ್ 4ಗೆ ಫಸ್ಟ್ ಕಾರ್ಡ್ ಜಸ್ಟಿಸ್ ಕಾರ್ಡ್ ಬಂದಿದೆ. ಸೊ ಇದರ ಅರ್ಥ ಏನಂದರೆ ನೀವು ಕೋರ್ಟ್ ಕೇಸ್ ಹಾಕಿರಲೇಬೇಕು ಅಂತ ಅಲ್ಲ. ಕೋರ್ಟ್ ಕೇಸ್ ಹಾಕಿದರೆ ಇದು ತುಂಬಾ auspicious positive card that justice will be served. ಓಕೆನಾ? ಸೊ ಯಾರು ಕರೆಕ್ಟೋ ಅವರಿಗೆ ಜಸ್ಟಿಸ್ ಸಿಕ್ಕೇ ಸಿಗುತ್ತೆ. ನೀವೇನಾದರೂ ಕರೆಕ್ಟಾಗಿದ್ದು ಕೋರ್ಟ್ ಕೇಸ್ ಹಾಕಿದರೆ ಸಕ್ಸಸ್ will be yours, ಯೋಚನೆನೇ ಮಾಡಬೇಕಾಗಿಲ್ಲ, ನೀವು ಆ ಕೇಸ್ನ ಗೆದ್ದೇ ಗೆಲ್ತೀರಾ ಅಂತ. ಅದನ್ನು ಬಿಟ್ಟು ಗ್ರೂಪ್ 4 ಯಾರೆಲ್ಲ ಒಂದು ಈ ಕಾರ್ಡ್ನ ಪಿಕ್ ಮಾಡಿದ್ರು, ಸಾರಿ ಗ್ರೂಪ್ನ ಪಿಕ್ ಮಾಡಿದ್ರು, ನಿಮಗೆ ಬರ್ತಿರೋದು ಕಾರ್ಮಿಕ್ ಜಸ್ಟಿಸ್. ಅಂದರೆ ಹೇಳ್ತಾರಲ್ಲ, ಕಾರ್ಮಿಕ್ ಸೈಕಲ್ನ ಕ್ಲೀನಾಗಿ ಇಟ್ಕೊಳ್ಬೇಕು, ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗತ್ತೆ, ಏನಾದರೂ ಕೆಟ್ಟದ್ದು ಮಾಡಿದ್ರೆ ಅದರಿಂದ ತಪ್ಪಿಸ್ಕೊಳ್ಳೋಂಥ ಚಾನ್ಸಸ್ಸೇ ಇಲ್ಲ. ಸೊ ಈ ಒಂದು ಮಂತಲ್ಲಿ, considering April also is the fourth month ಆಗಿರುತ್ತೆ, ನೀವು ಚೂಸ್ ಮಾಡಿರೋದು 4. ಸೊ ಸಮ್ವೇರ್ ನಿಮಗೂ ಗೊತ್ತು ದಟ್ ಏನೇನು ಕಷ್ಟಗಳು ಬರುತ್ತೋ ಸುಖಗಳು ಬರುತ್ತೋ ಅದೆಲ್ಲ ನೀವು ಮಾಡಿರುವಂಥ ಕರ್ಮದ ಫಲಗಳು ಅಂತ ನಿಮಗೂ ಗೊತ್ತಾಗತ್ತೆ. ಸೊ ಇಲ್ಲಿ ಬರ್ತಿರುವಂಥದ್ದು ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ. Whatever you have done in the past that will be serve to you. So ನಿಮ್ಮ ಏಪ್ರಿಲ್ ತಿಂಗಳಲ್ಲಿ ನೀವು ಪಟ್ಟಿರುವಂಥ ಕಷ್ಟಗಳಿಗೆ ಒಂದು ಫಲ ಸಿಗತ್ತೆ, ಅದಕ್ಕೊಂದು ರಿಸಲ್ಟ್ ಸಿಗತ್ತೆ. ಏನಾದರೂ ತಪ್ಪು ಕೆಲಸಗಳು ಮಾಡಿದರೆ ಅದರ ರಿಸಲ್ಟ್ ಕೂಡ ಅನ್ಫಾರ್ಚುನೇಟ್ಲಿ ಅಲ್ಲೇ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ look for a sign. So ನಿಮಗೆ ಯೂನಿವರ್ಸ್ ಕಡೆಯಿಂದನೇ ತುಂಬಾ ಸ್ಟ್ರಾಂಗ್ ಮೆಸೇಜಸ್ಗಳು ಸಿಗ್ತಾ ಇರತ್ತೆ. ಫ್ರೀಕ್ವೆಂಟಾಗಿ ನಂಬರ್ಸ್ ನೋಡೋದಿರ್ಬೋದು, ಏಂಜಲ್ ನಂಬರ್ಸ್, ಅಥವಾ ಯೂನಿವರ್ಸ್ ಕಡೆಯಿಂದ ಪದೇ ಪದೇ ನಿಮ್ಮ ಇನ್ಸ್ಟಾಗ್ರಾಮ್ ಫೀಡಲ್ಲಿ ಅದೇ ಮೆಸೇಜ್ ರಿಪೀಟೆಡ್ ಆಗಿ ತೋರಿಸ್ತಿರೋದಿರ್ಬೋದು. ಸೊ ಈ ರೀತಿಯಾಗಿ ಯೂನಿವರ್ಸ್ ಕಡೆಯಿಂದ ಸ್ಟ್ರಾಂಗ್ ಆಗಿ ನಿಮ್ಗೊಂದು ಮೆಸೇಜ್ ಬರ್ತಾ ಇರುತ್ತೆ. ಆ್ಯಂಡ್ ಯೂಶಲಿ 4 ಕೂಡ ಟಾಕ್ಸ್ ಅಬೌಟ್ ನಿಮ್ಮ ಇಂಟ್ಯೂಟಿವ್ ಮೆಸೇಜ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಲವ್ ರಿಲೇಟೆಡಲ್ಲಿ yes, there is some sort of difference of opinion ಇರುತ್ತೆ ನಿಮಗೂ ಹಾಗೂ ನಿಮ್ಮ ಪಾರ್ಟ್ನರಿಗೂ. Not just religious way ಅಂತ ಅಲ್ಲ, ಅವರು ಬೆಳೆದು ಬಂದ ರೀತಿ, ನೀವು ಬೆಳೆದು ಬಂದ ರೀತಿಯಲ್ಲಿ ತುಂಬಾ ಡಿಫ್ರೆನ್ಸಸ್ ಇರೋದ್ರಿಂದ ಸ್ವಲ್ಪ ಒಂದು ಕ್ಲ್ಯಾಶಸ್ ಆಗಬಹುದು. ಬಟ್ ಇದೇನು ಡೀಲ್ ಬ್ರೇಕರ್ ಅಲ್ಲ ಅಥವಾ ಬ್ರೇಕಪ್ ಅಂತ ಅಲ್ಲ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಜಸ್ಟ್ ಅಂಡರ್ಸ್ಟ್ಯಾಂಡ್, ಈ ಒಂದು ರೀಡಿಂಗ್ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗಬೇಕು that this is part and parcel of life. ಎಲ್ಲರ ಜೀವನದಲ್ಲೂ ಒಂದು ಲೈಕ್ ಈ ರೀತಿಯಾದ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದೇ ಬರುತ್ತೆ. ಸೊ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅರೆ ಮುಗ್ದೇ ಹೋಯ್ತಾ ರಿಲೇಷನ್ಶಿಪ್ ಅಂತ ಒಂದು ಅರ್ಥ ಮಾಡ್ಕೊಳ್ಳಿ. It is just difference of opinion, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು ಚಿಕ್ಕ ಪುಟ್ಟದ್ದು. So nothing of a red flag ಅಥವಾ ಡೀಲ್ ಬ್ರೇಕರ್ ಅಂತ ಏನೂ ಇಲ್ಲ. ಮೋಸ್ಟ್ ಇಂಪಾರ್ಟೆಂಟ್ಲಿ ಬಾಬಾ ಹೇಳ್ತಿದ್ದಾರೆ, ನಂಬಿಕೆ ಇರಲಿ, ಶ್ರದ್ಧಾ ಅಥವಾ ಸಬೂರಿ ಅಂತ ಬಾಬಾ ಏನು ಹೇಳ್ತಾನೆ ಇರ್ತಾರೆ ಪದೇ ಪದೇ. ಇಲ್ಲಿ ಬರ್ತಿರುವಂಥ ಕಾರ್ಡ್ ಫೇತ್, ನಂಬಿಕೆ ಇರಲಿ ದೇವರಲ್ಲಿ ದಟ್ ಎಲ್ಲ ಒಳ್ಳೇದಾಗತ್ತೆ ಅಂತ. ಡೆಫಿನೆಟ್ಲಿ ಎಲ್ಲ ಒಳ್ಳೇದಾಗೇ ಆಗತ್ತೆ.
ಏನು ಯೋಚನೆ ಮಾಡಬೇಕಾಗಿಲ್ಲ. ಜಸ್ಟ್ ನೀವು ಮಾಡ್ತಿರುವಂಥ ಕೆಲಸನ ಒಳ್ಳೆ ರೀತಿಯಲ್ಲಿ, ಒಳ್ಳೆ ಒಂದು ಇಂಟೆನ್ಷನಿಂದ ಮಾಡ್ತಾ ಹೋದರೆ ಯಾವುದೇ ರೀತಿಯಾದ ಯೋಚನೆಗಳು ಬೇಕಾಗಿಲ್ಲ ಅಲ್ವಾ? ಸೊ ನಮ್ಗೆ ಗೊತ್ತಿರಬೇಕು, ನಮ್ಮ ಒಳ ಮನಸ್ಸಿಗೆ ಗೊತ್ತಿರಬೇಕು, ನಮ್ಮ ಇಂಟೆನ್ಷನ್ಸ್ ಕ್ಲಿಯರ್ ಆಗಿದ್ದರೆ, ನಮ್ಮ ಕಾನ್ಷಿಯಸ್ಗೆ ಅದು ಜಸ್ಟಿಫೈ ಮಾಡಿದ್ರೆ I think that is all. ಮೇಲೊಬ್ಬ ಇರ್ತಾನೆ, ಅವ್ನು ಡಿಸೈಡ್ ಮಾಡ್ತಾನೆ ನಾವು ಏನು ಸರಿ ಏನು ತಪ್ಪು ಅಂತ. ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ನಾವು ಅರ್ಥ ಮಾಡಿಸ್ಕೊಂಡು ಅವ್ರ ಕಡೆಯಿಂದ ಶಬಾಷ್ಗಿರಿ ತೊಗೊಳಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎಲ್ಲರಿಗೂ ಅವ್ರದ್ದೇ ಆದ ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಸೊ ನಿಮ್ಮ ಸೆಲ್ಫ್ ಕಾನ್ಷಿಯಸ್ನೆಸ್ ಹಾಗೂ ಆ ದೇವ್ರಿಗೆ ಗೊತ್ತಿದ್ರೆ ಸಾಕು, ನೀವು ಮಾಡ್ತಿರುವಂಥ ಕೆಲಸಗಳು ಎಷ್ಟು ಕ್ಲಿಯರ್ ಆಗಿದೆ ಅಂತ. That's all it matters. Okay, ಹಾಗೆ ಟೈಮ್ ಫ್ರೇಮ್ ರಿಲೇಟೆಡ್ ನೀವು ಏನಾದ್ರು ಕೆಲಸ ಆಗುತ್ತಾ ಅಂದರೆ ನೆಕ್ಸ್ಟ್ ಮೂನ್ ಸೈಕಲ್ ಒಳಗಡೆ ಇದೆಲ್ಲ ಮುಗಿಯುತ್ತೆ ಅಂತ ಬರ್ತಿದೆ ಇನ್ ಅ ಪಾಸಿಟಿವ್ ವೇ. ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. And that's it for today. Thank you guys, bye.